ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ ಒಂದು ಲಾಂಗ್ ಗೌನ್ನ ಕಟಿಂಗ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕಟಿಂಗು ಸ್ಟಿಚಿಂಗು ಪೂರ್ತಿ ಇದೆ, ಪೂರ್ತಿ ಫಿನಿಶಿಂಗ್ ನೋಡ್ಬೋದು ನೀವು. ಬನ್ನಿ ಕಟಿಂಗ್ಗೆ ಏನೇನು ಬೇಕೋ ನೋಡೋಣ. ಕಟಿಂಗ್ಗೆ ಸ್ಕೇಲು ಮತ್ತು ಮಾರ್ಕಿಂಗ್ ಚಾಕು, ಟೇಪು ಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಲೈನಿಂಗು ತೊಗೊಂಡಿದ್ವಿ, ಮೂರು ಮೀಟರ್ ಲೈನಿಂಗ್ ತೊಗೊಂಡಿದ್ದೀನಿ. ಮತ್ತು ಬಾಟಮ್ಗೆ ಬೇರೆ ಕಲರು ಲೈನಿಂಗ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ರೆಡ್ ಕಲರ್ ಇರೋದ್ರಿಂದ ರೆಡ್ ಕಲರು ಒಂದೂವರೆ ಮೀಟರ್ ರೆಡ್ ಕಲರ್ ತೊಗೊಂಡಿದ್ದೀನಿ. ಮತ್ತು bottle green sari red border ಇದೆ, ನೋಡ್ಬೋದು ನೋಡಿ. ಲಾಂಗ್ ಗೌನ್ಗೆ ಲೆಂತ್ ಬಂದು ಐವತ್ತೆರಡು ಇದೆ, ಮೆಜರ್ಮೆಂಟ್ ಪೇಪರಲ್ಲಿದೆ. ಮೆಜರ್ಮೆಂಟ್ ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಐವತ್ತೆಂಟಿದೆ. ಐವತ್ತೆಂಟಲ್ಲಿ ಬಂದು ಹದಿಮೂರು ಇಂಚು ಬಾಟಮ್ಗೆ ತಗೊಂಡಿದ್ದೀನಿ. ಮತ್ತು ನಲ್ವತ್ತು ಇಂಚು ಬಂದು ಫುಲ್ ಲೆಂತ್ ತೊಗೊಂಡಿದ್ದೀನಿ. ಫುಲ್ ಲೆಂತು ತಗೊಂಡು ನೋಡಿ ಕಟ್ ಮಾಡ್ಕೊಳ್ಳೋ ಮೆಜರ್ಮೆಂಟ್ ಮಾಡ್ಕೊತಾ ಇದ್ದೀನಿ ನಲ್ವತ್ತು ಇಂಚಿಗೆ. ಮೇಲ್ಗಡೆ ಒಂದು ಬಾರ್ಡರ್ ಬಂದಿರುತ್ತಲ್ಲ, ಆ ಬಾರ್ಡರ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಆ ಬಾರ್ಡರು ಕಟ್ ಮಾಡಿಕೊಂಡು ಕೆಳಗಡೆ ಬಾಟಮಲ್ಲಿ ಅಟ್ಯಾಚಿಂಗ್ ಮಾಡ್ಕೊಳ್ಳೋದ್ರಿಂದ ದೊಡ್ಡ ಬಾರ್ಡರು ಲುಕ್ಕಾಗಿ ಕಾಣುತ್ತೆ. ಮನೇಲಿ ಯಾರೇ ಸ್ಟಿಚ್ ಮಾಡೋರಾದರೂ ಅವ್ರಿಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಸ್ಟಿಚ್ ಮಾಡ್ಕೊಬೋದು. ಬಾರ್ಡರ್ ದೊಡ್ಡದು ಬೇಕು ಅಂತ ಅಂದರೆ ದೊಡ್ಡದಾಗಿ ಮಾಡ್ಕೊಬೋದು, ಚಿಕ್ಕದು ಬೇಕಂದರೆ ಚಿಕ್ಕದಾಗಿ ಮಾಡ್ಕೊಬೋದು, ಪ್ಲೈನ್ ಬೇಕಂದರೆ ಪ್ಲೈನ್ ಕೂಡ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ, ಬಾರ್ಡರ್ ಕೊಡೋದ್ರಿಂದ ಲುಕ್ ಇರುತ್ತೆ. ಇದು ಬಂದು ಬಾಟಲ್ ಗ್ರೀನ್ ಇದೆ, ಸಾಫ್ಟ್ ಸಿಲ್ಕ್ ಸ್ಯಾರಿ. ಮತ್ತು ಬಾಟಲ್ ಗ್ರೀನ್ಗೆ ರೆಡ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಫ್ರಂಟ್ ಬಂದು ಲಿಪ್ ನೆಕ್ ಇಟ್ಟಿದ್ದೀನಿ ನೋಡಿ, ಪೈಪಿಂಗ್ ಕೊಡ್ತಾ ಇದ್ದಾರೆ. ಪೈಪಿಂಗ್ ಕೊಟ್ಟಿದ್ದಾದಮೇಲೆ ಇನ್ಸೈಡ್ ತಗೊಂಡು ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಅದು ಸ್ಟಿಚಿಂಗ್ ಏನು ತೋರಿಸ್ತಾ ಇದ್ದೀನಿ, ಫ್ರಂಟು ಬ್ಯಾಕು ಯಾವ ರೀತಿ ಕಟಿಂಗ್ ಮಾಡ್ಕೊಬೇಕು ಅನ್ನೋದನ್ನು ಮಾರ್ಕಿಂಗು ತೋರಿಸ್ತೀನಿ ಫ್ರೆಂಡ್ಸ್. ಫ್ರಂಟು ಬ್ಯಾಕು ಎರಡು ಕೂಡ ಕಟಿಂಗ್ ಮಾಡಿಕೊಂಡು ಮಾರ್ಕಿಂಗ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಬೇಕು. ಬ್ಯಾಕ್ ಬಂದು ಬೋಟ್ ನೆಕ್ ಟೈಪು, ಚಿಕ್ಕದಾಗಿ ಬೋಟ್ ನೆಕ್ ಟೈಪ್ ಇಟ್ಟಿದ್ದೀನಿ. ಫ್ರಂಟ್ ಬಂದು ಲೀಫ್ ಇಟ್ಟಿದ್ದೀನಿ, ನೋಡ್ಬೋದು ನೀವು. ಸುತ್ತ ಮೆಜರ್ಮೆಂಟು ಮೂವತ್ತೊಂದು ಬರುತ್ತೆ, ಈ ಮೆಜರ್ಮೆಂಟ್ಗೆ ಮೂವತ್ತೊಂದು ಬರುತ್ತೆ ಸುತ್ತ ಅಳತೆ. ಮೂವತ್ತ ಒಂದು ಅಳತೆಗೆ ಏನು ಬೇಕೋ ನಾನು ಅದು ಮೆಜರ್ಮೆಂಟು ತಗೊಂಡಿದ್ದೀನಿ. ಅರ್ಧ ನಾಲ್ಕರಲ್ಲಿ ಒಂದು ಭಾಗ ತಗೊಂಡು ಮೆಜರ್ಮೆಂಟ್ ತಗೊಂಡಿದ್ದೀನಿ, ನೋಡ್ಬೋದು. ಶೋಲ್ಡರು ಮೂರುವರೆ ಇಂಚ್ ಇಟ್ಟಿದ್ದೀನಿ, ಫ್ರಂಟು ಸಿಕ್ಸ್ ಇಂಚ್ ಇಟ್ಟಿದ್ದೀನಿ. ಮತ್ತು ಆರ್ಮೋಲು ಏಳುವರೆ ಇಂಚ್ ಇಟ್ಟಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು. ಬಾಡಿ ಲೆಂತು ಹದಿನಾಲ್ಕು ಇಂಚ್ ಇಟ್ಕೊಬೇಕು.
ಪೂರ್ತಿ ಎಲ್ಲ ಮೆಜರ್ಮೆಂಟ್ ಇಟ್ಕೊಂಡು ನೀಟಾಗಿ ಮಾರ್ಕನ್ನು ಮಾಡ್ಕೊಬೇಕು. ಆರ್ಮೋಲ್ ಸಿಕ್ಸ್ ಇಂಚ್ ಇಟ್ಕೊಬೇಕು. ಶೋಲ್ಡರ್ ಮೂರು ಇಂಚು, ಫ್ರಂಟಿಗೆ ಆರು ಇಂಚು. ಫ್ರಂಟಿಗೆ ಆರು ಇಂಚ್ ಇಟ್ಟರೆ ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತೆ, ಐದೂವರೆ ಬರುತ್ತೆ. ಜಾಸ್ತಿ ಡೀಪೂ ಆಗೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ ಫ್ರಂಟಿಗೆ. ಜಾಸ್ತಿ ಬ್ರಾಡ್ ತೆಗೆದ್ಬಿಟ್ರೆ ಶೋಲ್ಡರ್ ನಿಲ್ಲಲ್ಲ, ಶೋಲ್ಡರ್ ಡ್ರಾಫ್ ಆಗ್ತಾ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಈ ರೀತಿ ಗೌನು ಸ್ಟಿಚ್ ಮಾಡಿ ಹೊಲಿಸ್ಕೊಂಡ್ರೆ. ಈಗೆಲ್ಲ ಸ್ಯಾರಿಗಳಲ್ಲೇ ಡಿಸೈನ್ ಡಿಸೈನ್ ಆಗಿ ಗೌನು ಸ್ಟಿಚ್ ಮಾಡ್ಕೊಳ್ತಾರೆ. ಮನೆಯಲ್ಲಿ ಸ್ಟಿಚ್ ಮಾಡೋರು ಕೂಡ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿ ಹಾಕ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮೆಸರ್ಮೆಂಟು ನೋಡಿ, ಮೆಸರ್ಮೆಂಟ್ ಇಟ್ಟು ನಾನು ತೋರಿಸಿದ್ದೀನಿ. ಮೆಸರ್ಮೆಂಟು ತುಂಬ ಚೆನ್ನಾಗಿ ಬಂದಿದೆ ಗೌನು. ಫಿನಿಶಿಂಗ್ ತೋರಿಸ್ತೀನಿ. ಫ್ರಂಟಿಗೆ ಲೀಫ್ ನೆಕ್ ಇಟ್ಟಿದ್ದೀನಿ. ಬ್ಯಾಕಿಗೆ ಬೋಟ್ ನೆಕ್ ಬೋಟ್ ನೆಕ್ ಇಟ್ಟಿದ್ದೀನಿ, ಚಿಕ್ಕದಾಗಿ ಡೀಪ್ ಇಟ್ಟು ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಇಟ್ಕೊಂಡ್ರೆ back neck. Back boat neck cutting. ಪೂರ್ತಿ ಮಾರ್ಕಿಂಗ್ ಆಯಿತು. ಈಗ ಪೂರ್ತಿ ಕಟ್ಟಿಂಗ್ ಮಾಡ್ಕೊಳ್ಳೋಣ.
ಈಗ ಕಟಿಂಗ್ ಪೂರ್ತಿ ರೆಡಿ ಇದೆ, ನೋಡ್ಬೋದು. ಕಟಿಂಗ್ ಪೂರ್ತಿ ಮುಗೀತು ನೋಡಿ, ಸ್ಟಿಚಿಂಗು ಆಗಿದೆ ನೋಡ್ಬೋದು. ಫೈನಲ್ ಟಚ್ ಇದು ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗು ನೋಡ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ.